ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. Will take action. ಇದು public property, tax payers money, ಜನಗಳ ಸೊತ್ತು, ಈ ಥರ ಹಾಳಾಗಬಾರ್ದು.
ಈಗ ಅಡ್ಮಿನಿಸ್ಟ್ರೇಷನ್ ಏನು ಮಾಡ್ತಿದೆ ಸರ್ ಇಲ್ಲಿ?
ನಾವು ಆಕ್ಷನ್ ತಗೋತೀವಿ ಕಾನೂನು ಪ್ರಕಾರ.
ಓಕೆ ಸರ್.
ಯಾರ್ಯಾರು ಇನ್ವಾಲ್ವ್ ಆಗಿದೆ, ಏನು ತೊಂದರೆ ಆಗಿದೆ, will take action strictly in accordance with ನಮ್ಮ lokayukta ಆಯೋಗದಲ್ಲಿ ಏನು ಹಾಕ್ಬೇಕು ತಗೋ ಮಾಡ್ತೀವಿ ನಾವು.
ವೀಕ್ಷಕರೇ, ನಮ್ಮಲ್ಲಿ ಎಷ್ಟೋ ಜನರು ನ್ಯಾಯಬೆಲೆ ಅಂಗಡಿಯಲ್ಲಿ ಉಚಿತವಾಗಿ ಅಕ್ಕಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಮತ್ತೆ ಇನ್ನೇನಾದರೂ ದಿನಸಿ ಪದಾರ್ಥ ಆಗಿರ್ಬೋದು ಪಡೆದುಕೊಳ್ಳುತ್ತೇವೆ. ಆದರೆ ಇದರ ಹಿಂದಿರುವ ರಹಸ್ಯವನ್ನ ನಾನಿವತ್ತು ನಿಮಗೆ ತಿಳಿಸಬೇಕು ಅನ್ಕೊಂಡಿದ್ದೇನೆ. ಯಾಕಂದ್ರೆ ಉಚಿತ ಅಂದ್ರೆ ನಾವು ಎಷ್ಟರ ಮಟ್ಟಿಗೆ ಇಷ್ಟಪಟ್ಟು ಪಡ್ಕೊಳ್ಳೋದಕ್ಕೆ ಓಡೋಗ್ತೀವಿ ಅಲ್ವಾ? ಆದ್ರೆ ಅದರ ಹಿಂದಿನ ಸತ್ಯ ಯಾವತ್ತಾದ್ರೂ ಒಂದು ದಿನ ಯೋಚನೆ ಮಾಡಿ ನೋಡಿದ್ದೀರಾ? ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮೆಲ್ಲರಿಗೂ ಬರುವಂತ ನ್ಯಾಯಬೆಲೆ ಅಂಗಡಿಯ ರೇಷನ್ karnataka ಉಗ್ರಾಣ ನಿಗಮದಿಂದ ಬರುತ್ತದೆ. ಆದರೆ karnataka ಉಗ್ರಾಣ ನಿಗಮದಲ್ಲಿ ಸುಮಾರು 48,000 ಜೋಳದ ಚೀಲಗಳು ಕಂಡು ಬಂದಿದೆ. ಒಂದೊಂದು ಚೀಲದಲ್ಲೂ 40ರಿಂದ 50 ಕೆಜಿ ಹುಳುಗಳು ಮತ್ತು ಮನುಷ್ಯರು ಬಳಸಕ್ಕಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ರೇಷನ್ ಪದಾರ್ಥಗಳು ಕಂಡು ಬಂದಿದೆ. ಈ ಆಹಾರವನ್ನ ಸಾರ್ವಜನಿಕರ ನ್ಯಾಯಬೆಲೆ ಅಂಗಡಿಗಳಿಗೆ ವಿತರಿಸುತ್ತಾರೆ. ಅದನ್ನ ನಮ್ಮ ಜನರು ಉಚಿತವೆಂದು ಬಹಳಷ್ಟು ಖುಷಿಯಿಂದ ತೆಗೆದುಕೊಂಡು ಹೋಗಿ ಸೇವನೆ ಮಾಡ್ತಾರೆ. ಈ ವಿಚಾರ karnataka ಉಪಲೋಕಾಯುಕ್ತರಾದ ಜಸ್ಟಿಸ್ ಬಿ ವೀರಪ್ಪನವರ ಕಿವಿಗೆ ಬಿದ್ದ ತಕ್ಷಣ ಆ ಸ್ಥಳಕ್ಕೆ ದಿಢೀರಂತ ಭೇಟಿ ಕೊಡ್ತಾರೆ. ಪ್ರತಿಯೊಂದು ಚೀಲವನ್ನ ಪರಿಶೀಲಿಸಿ ಈ karnataka ಉಗ್ರಾಣ ನಿಗಮದ ವ್ಯವಸ್ಥಾಪಕರಿಗೆ ಮತ್ತು ಉಪ ನಿರ್ದೇಶಕರ ವಿರುದ್ಧ ಸುಮೋಟೋ ಪ್ರಕರಣ ದಾಖಲಿಸುತ್ತಾರೆ. ವೀಕ್ಷಕರೇ, ನಾವು ನೋಡ್ತಾ ಇರಬಹುದು, karnataka ದ ಯಾವುದೇ ಮೂಲೆಯಾಗಲಿ, ಅದರಲ್ಲೂ ಸರ್ಕಾರಿ ಕಚೇರಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸರ್ಕಾರಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗ್ತದೆ. ನಾವುಗಳು ಅಂದ್ರೆ ಸಾರ್ವಜನಿಕರು ಪ್ರತಿಯೊಬ್ಬರು ಸರ್ಕಾರಿ ಸ್ಥಳಗಳಲ್ಲಿ ನಮಗೆ ಸಿಗುತ್ತಿರುವ ಸೇವೆಗಳಾಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು ಪರಿಶೀಲನೆ ಮಾಡಬೇಕಾಗ್ತದೆ. ಇಲ್ಲ ಅಂತ ಅಂದ್ರೆ ಇಂಥ ಹುಳುಗಳು ತುಂಬಿರುವ ಜೋಳದ ಚೀಲಗಳ ತರ ನಮ್ಮ ಜೀವನ ಆಗ್ಬಿಡ್ತದೆ. ಇನ್ನು ಮುಂದೆ ಯಾರೇ ಆದರೂ ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ಪಡೆಯುವಾಗ ನೀವು ಪಡೆಯುತ್ತಿರುವ ಆಹಾರವನ್ನ ಮರುಪರೀಕ್ಷಿಸಿ ಪಡೆದುಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಮೂರ್ಕಾಲ ಆಗತ್ತೆ ಇವಾಗ.
ಏನು ನೋಡಿದ್ವಿ ಸರ್ ಇವತ್ತು ಗೋಡನ್ ಸರ್ಪ್ರೈಸ್ ವಿಸಿಟ್ ಏನಿತ್ತು ಸರ್? ಏನು
ನಾವಲ್ಲಿ ಇವತ್ತು ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಬೇಕಾದ್ರೆ ನಮ್ಮ ಪತ್ರಿಕಾ ಮಾಧ್ಯಮರು ಇಲ್ಲ ಸಾರ್ವಜನಿಕರ ಯಾರೋ ಬಂದು, ಸರ್ ಈ ಗೋಡನಲ್ಲಿ ಈ ಥರ ಆಗೋಗ್ಬಿಟ್ಟಿದೆ ಅಂತ ಹೇಳಿದಾಗ ನಾವು ಊಟ ಹೋಗೋ ಟೈಮಲ್ಲಿ ಮತ್ತೆ ಹೋಗ್ಬೇಕು ನಾವು ಅಲ್ಲಿಗೆ ಅಹವಾಲು ಕೇಳೋಕ್ಕೆ. ಇದು ಚೆಕ್ ಮಾಡೋಣ ಅಂತ ಬಂದಾಗ ಸರ್ಪ್ರೈಸ್ ವಿಸಿಟ್ ಮಾಡಿದಾಗ ನಮಗೆ ಶಾಕಿಂಗು, ಅಸ್ಟಾನಿಶಿಂಗ್, 48,000
ಬ್ಯಾಗ್ಸ್.
ಬ್ಯಾಗ್ಸು ಇಲ್ಲಿ ಬಿದ್ದಿದೆ, ಎಲ್ಲ ಹುಳ ಹೊಡಿದೆ, ಪೌಡ್ರ್ ಆಗಿಬಿಟ್ಟಿದೆ. ನೀವು ನೋಡಿದ್ರಿ, ಪೌಡ್ರ್ ಆಗಿಬಿಟ್ಟಿದೆ. ಅವರು ನಮ್ಮವ್ರು ಹೇಳಿದ್ರೆ, ನಮ್ಮ DDP madam ಅವ್ರ ಹೆಸರು ಸಕೀನಾ ಮೇಡಮ್, DD ಅವರು, ಸಾರ್ ತಿನ್ಬೋದು, ಸಪ್ಲೈ ಮಾಡ್ಬೋದು ಅಂತಾರೆ.
ಅವರು ಸಕೀನಾ.
ನನಗಂತೂ ಅದು ನೋಡಿದ ತಕ್ಷಣ ಗೊತ್ತಾಗುತ್ತೆ, ನಾನು ಅಲ್ಲಿಂದ ಬಂದಿದ್ದೀನಿ, ಬೇಸಿಕ್ ಗೊತ್ತಾಗುತ್ತೆ. ಆ ಒಳಗಡೆ ಇದೆಲ್ಲ ತಿಂದುಬಿಟ್ಟು ಜೋಳ ಒಳಗಡೆ ಮೇಲೆ ಮಾತ್ರ ಹೊಟ್ಟಿದೆ. ಇದನ್ನು ಕಳಿಸಿದ್ರೆ ತಿಂದ ಜನಗಳಿಗೆ ಅಪಾಯ, ಪ್ರಾಣಿಗಳು ತಿನ್ನಲ್ಲ, ನಾಯಿಗಳು ತಿನ್ನಲ್ಲ. ಇದನ್ನು ಜನಗಳು ಕಳಿಸ್ತೀವಿ ಅಂತ 48,000 ಮೂಟೆ bags waste because of negligence by the parties, all the authorities, irresponsibility. ಅವರೊಬ್ಬರ ಮೇಲೆ ರೆಸ್ಪಾನ್ಸಿಬಿಲಿಟಿ ಇಲ್ಲ. 6 ತಿಂಗಳ ಮೇಲೆ ಇರೋಲ್ಲ ಗೊತ್ತಿದ್ರು ಅವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು, ಇಳ್ಬೇಕು ಅಂತೇಳಿ. ಆ್ಯಂಡ್ ನಮ್ಮ ಅವ್ರ ಹೆಸರು ಶರಾವತಿ ಏನಾಗಿದ್ದಾರೆ ಅವರು?
ವೇರೋಸಿಂಗ್. ವೇರೋಸಿಂಗು, ಸ್ಟೇಟ್ ವೇರೋಸಿಂಗ್.
ಇನ್ಚಾರ್ಜ್ ವೇರ್ಹೌಸ್ ಮ್ಯಾನೇಜರ್ ಹೇಳ್ತಾರೆ, FC ಅವರು ಸರ್ಟಿಫಿಕೇಟ್, ಫಿಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದು ಅವಮಾನ. ಇಲ್ಲಿ ನೋಡ್ದಾನೆ ನಾವು ನೋಡ್ತಾ ಇದೀವಿ, ಅವ್ರು ಸರ್ಟಿಫಿಕೇಟ್ ಕೂತ್ಕೊಂಡೇ ಕೊಡ್ತಾರೆ ಸರ್ಟಿಫಿಕೇಟ್. ಹೆಂಗೆ ಆಫೀಸರ್ಸ್ಗಳು ಮಿಸ್ಯೂಸಿಂಗ್ their power, public ತೊಂದರೆ ಆಗ್ತಾ ಇದ್ರು ನೋಡ್ತಾ ಇಲ್ಲ. ಇದ್ರ ಬಗ್ಗೆ ಮೇಲೆ ಅಧಿಕಾರಿಗಳು ಕಣ್ ತೆಗಿಬೇಕು, ಆ್ಯಕ್ಷನ್ ತಗೋಬೇಕು ಇವ್ರು ಎಲ್ಲರ ಮೇಲೂ. ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ. 24,000 ಟನ್ನು ಕ್ವಿಂಟಾಲು ಜನಗಳಿಗೆ ತಿನ್ನುವಂಥ ಆಹಾರನ ಈ ಥರ ಬೂದಿ ಆಗ್ಬಿಟ್ಟು ಪೌಡ್ರ್ ಆಗಿದೆ. ಇಂಥದ್ರ ಮೇಲೆ ಅವರು ನಮಗೆ ಕ್ವಶನ್ ಕೇಳ್ತಾರೆ, ಸರ್ ಫೋಟೋ ಬೇಕು ಅಂತ. ನನಗೆ ಶಾಕಿಂಗ್, ಈ ಪ್ರೂಫ್ ಬೇಕು ಅಂತ. ನಾನು ಬಂದಿದ್ದೀನಿ, ಸಮಾಜಕ್ಕೆಲ್ಲ ಗೊತ್ತಾಗಿದೆ, ನಿಮ್ಮ ಪೇಪರ್ ಬಂದು ನಾಳೆ ಪೇಪರ್ ಬರುತ್ತೆ, ಅವ್ರು ಸಮಾಜ ನಾವು ಪ್ರೂಫ್ ಕೊಡಬೇಕು ಅಂತಾರೆ. ಅಂದರೆ ನಮ್ಮನ್ನು ಕ್ವಶನ್ ಮಾಡೋ ಮಟ್ಟಕ್ಕೆ ಹೋಗ್ಬಿಟ್ಟಾರ ಅವರು. ಅವ್ರು ತಿನ್ನೋ ಇದರಲ್ಲಿ ಅನ್ಯಾಯದಲ್ಲಿ ನಾವು ಯಾರು ಕೇಳೋಂಗಿಲ್ಲ ಅನ್ನೋ ಮಟ್ಟಕ್ಕಿದ್ದಾರೆ. ಇದು ಅಘೋರವಾದ ಒಂದು ಇದು. Concern minister has to apply his mind here to take action against officer concern.
Letter ಬರೆದ್ರೆ ಆಗಲ್ಲ, ಲೆಟರ್ ಬರೆದ್ರೆ ಆಗಲ್ಲ.
MDಗೆ ಹೇಳಿ 6 ತಿಂಗಳ ಮೇಲೆ ಹೋದ್ರೆ ಎಲ್ಲ ಹೋಗ್ಬಿಡುತ್ತೆ, ಮತ್ತೆ ನಾವು ಜವಾಬ್ದಾರಲ್ಲ ಅಂತ ಹೇಳ್ಬೇಕು.
What efforts
ತೋರಿಸಿ ಕೊಡಿ, ಲೆಟರ್ ಕೊಡಿ.
ಮೇಲೆ ಲೆಟರ್ ಬರೀತಾರೆ.
ಇದು ಸರ್ಕಿಂಗ್ ರೆಸ್ಪಾನ್ಸ್.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಬೇರೆಯವರಿಗೆ ಶೇರ್ ಮಾಡಿ. ಹಾಗೆ ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿಮ್ಮನ್ನ ಭೇಟಿ ಮಾಡ್ತೇನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.